ಡಿಯರ್ ಫ್ರೆಂಡ್ಸ್, ಈ ವಿಡಿಯೋಲಿ ನಾವು ಕೆಲವೊಂದಷ್ಟು ಆಹಾರ ಪದಾರ್ಥಗಳು ಹಾಗೆ ಆ ಆಹಾರ ಪದಾರ್ಥದಲ್ಲಿ ಇರುವಂತಹ ಆಮ್ಲದ ಹೆಸರನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ತಗೊಂಡಾಗಲೂ ಸಹ ಇದರ ಮೇಲೆ ಯಾವುದಾದ್ರೂ ಒಂದು ಕ್ವೆಶನ್ ಅರೈಸ್ ಆಗೇ ಆಗುತ್ತೆ. ಸೊ ಕ್ವಿಕ್ಕಾಗಿ ಕೆಲವೊಂದಷ್ಟು ಆಹಾರ ಪದಾರ್ಥಗಳು ಹಾಗೆ ಅವುಗಳಲ್ಲಿರುವಂತಹ ಆಮ್ಲದ ಹೆಸರನ್ನು ತಿಳ್ಕೊಳ್ತಾ ಹೋಗೋಣ. ವಿನೆಗರ್, ವಿನೆಗರಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಅಸಿಟಿಕ್ ಆಮ್ಲ. ಹಾಗೆ ಕಿತ್ತಳೆ, ಕಿತ್ತಳೆಯಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಸಿಟ್ರಿಕ್ ಆಮ್ಲ. ಹಾಗೆ ನಿಂಬೆಯಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಸಿಟ್ರಿಕ್ ಆಮ್ಲ. ನೆಲ್ಲಿಕಾಯಿಯಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಸಿಟ್ರಿಕ್ ಆಮ್ಲ. ಅನಾನಸ್ ಅಥವಾ ಪೈನಾಪಲ್ಲಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಸಿಟ್ರಿಕ್ ಆಮ್ಲ. ಈ ಸಿಟ್ರಿಕ್ ಆಮ್ಲವನ್ನು ನಾವು ಈಸಿಯಾಗಿ ನೆನ್ಪಿಟ್ಕೋಬಹುದು. ಯಾವುದಾದ್ರೂ ಹುಳಿಯಾಗಿರುವಂತಹ ಹಣ್ಣುಗಳನ್ನು ತಗೊಂಡಾಗ ಅದರಲ್ಲಿ ಸಿಟ್ರಿಕ್ ಆಮ್ಲ ಇದ್ದೇ ಇರುತ್ತೆ. ಹಾಗೆ ಟೊಮ್ಯಾಟೋಲಿರುವಂತಹ ಆಮ್ಲ ಯಾವುದು ಅಂತಂದರೆ ಆಕ್ಸಾಲಿಕ್ ಆಮ್ಲ. ಸೊ ಇದು ಇಂಪಾರ್ಟೆಂಟಾಗಿ ನೆನ್ಪಿಟ್ಕೋಬೇಕಾಗತ್ತೆ. ಟೊಮೆಟೊ ಅಂದ ತಕ್ಷಣ ಅದು ಹುಳಿ ಇರುತ್ತೆ ಅಂದ್ಬಿಟ್ಟು ನಾವು ಸಿಟ್ರಿಕ್ ಆಮ್ಲ ಅಂತ ಹೇಳಬಹುದು. ಆದರೆ ಟೊಮ್ಯಾಟೋಲಿರುವಂತಹ ಆಮ್ಲ ಯಾವುದು ಅಂದರೆ ಆಕ್ಸಾಲಿಕ್ ಆಮ್ಲ. ಹಾಗೆ ಮೊಸರಿನಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಲ್ಯಾಕ್ಟಿಕ್ ಆಮ್ಲ. ಪಕ್ಷಿಗಳ ಹಿಕ್ಕೆಯಲ್ಲಿರುವಂತಹ ಆಮ್ಲ ಯಾವುದು ಅಂತಂದರೆ ಯೂರಿಕ್ ಆಮ್ಲ. ಹಾಗೆ ಹುಣಸೆ ಹಣ್ಣಿನಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಟಾರ್ಟಾರಿಕ್ ಆಮ್ಲ. ಯಾವುದೇ ಕೀಟ ತಗೊಂಡಾಗ, ಇರುವೆ ಆಗಿರಬಹುದು ಅಥವಾ ಜೇನುನೊಣ ಆಗಿರಬಹುದು, ಅವುಗಳು ಕಚ್ಚಿದಾಗ ನಮಗೆ ಉರಿ ಆಗುತ್ತೆ. ಅದು ಯಾಕೆ ಅಂತಂದರೆ ಅದರಲ್ಲಿರುವಂತಹ ಒಂದು ಆಮ್ಲ. ಆ ಆಮ್ಲದ ಹೆಸರು ಏನು ಅಂತಂದರೆ ಮೆಥನೋಯಿಕ್ ಆಮ್ಲ. ಹಾಗೆ ತುರಿಕೆ ಗಿಡ, ತುರಿಕೆ ಗಿಡ ನೀವೆಲ್ಲ ಅಬ್ಸರ್ವ್ ಮಾಡಿರಬಹುದು ಮೋಸ್ಟ್ಲಿ ಅಲ್ವಾ. ಸೊ ಅದನ್ನು ಕೈ ಮೇಲೆ ಅಥವಾ ಸ್ಕಿನ್ ಮೇಲೆ ಎಲ್ಲಾದರೂ ನಾವು ನಾವು ಉಜ್ಕೊಂಡಾಗ ಅಲ್ಲಿ ಉರಿ ಬರುತ್ತೆ. ಅದನ್ನೇ ಅದಕ್ಕೆ ಕಾರಣ ಏನು ಅಂತಂದರೆ ಅದರಲ್ಲೂ ಸಹ ಮೆಥನೋಯಿಕ್ ಆಮ್ಲ ಇರುತ್ತೆ. ಹಾಗೆ ಮಣ್ಣಿನಲ್ಲಿ ಯಾವ ಆಮ್ಲ ಇರುತ್ತೆ ಅಂತಂದರೆ ಹ್ಯೂಮಿಕ್ ಆಮ್ಲ ಇರುತ್ತೆ. ಇದು ಇಂಪಾರ್ಟೆಂಟಾಗಿ ನೆನ್ಪಿಟ್ಕೋಬೇಕು. ಮಣ್ಣಿನಲ್ಲಿರುವಂತಹ ಆಮ್ಲ ಯಾವುದು ಅಂತಂದರೆ ಹ್ಯೂಮಿಕ್ ಆಮ್ಲ. ಹಾಗೆ ಮಳೆ ನೀರಿನಲ್ಲಿರುವಂತಹ ಆಮ್ಲ ಯಾವುದು ಅಂದರೆ ಕಾರ್ಬೋನಿಕ್ ಆಮ್ಲ. ಮೂಳೆಗಳ ಸಂದಿನಲ್ಲಿರುವಂತಹ ಆಮ್ಲ ಯಾವುದು ಅಂತಂದರೆ ಯೂರಿಕ್ ಆಮ್ಲ. ಹಾಗೆ ಸ್ನಾಯುಗಳು ಆಯಾಸಗೊಂಡಾಗ ನಮ್ಮ ದೇಹದಲ್ಲಿ ರಿಲೀಸ್ ಆಗುವಂತಹ ಆಮ್ಲ ಯಾವುದು ಅಂತಂದರೆ ಲ್ಯಾಕ್ಟಿಕ್ ಆಮ್ಲ. ಈರುಳ್ಳಿಯಲ್ಲಿರುವಂತಹ ಆಮ್ಲ ಯಾವುದು ಅಂತಂದರೆ ಸಲ್ಫೆನಿಕ್ ಆಮ್ಲ. ಮಾವಿನಲ್ಲಿರುವಂತಹ ಆಮ್ಲ ಯಾವುದು ಅಂತಂದರೆ ಸಿಟ್ರಿಕ್ ಆಮ್ಲ, ಹಾಗೆ ಮಾಲಿಕ್ ಆಮ್ಲ. ಇವುಗಳ ಜೊತೆಗೆ ಟಾರ್ಟಾರಿಕ್ ಆಮ್ಲನೂ ಸಹ ಇರುತ್ತೆ. ಅಂದರೆ ಹಣ್ಣಾಗದೇ ಇರುವಂತಹ ಮಾವಿನ ಕಾಯಿಯಲ್ಲಿ ಯಾವ ಥರದ ಆಮ್ಲ ಇರುತ್ತೆ ಅಂತಂದರೆ ಇವುಗಳ ಜೊತೆಗೆ ಟಾರ್ಟಾರಿಕ್ ಆಮ್ಲನೂ ಸಹ ಇರುತ್ತೆ. ಹಾಗೆ ಸೇಬಿನಲ್ಲಿ ಆಸ್ಕಾರ್ಬಿಕ್ ಆಮ್ಲ ಹಾಗೆ ಮಾಲಿಕ್ ಆಮ್ಲ, ಈ ಎರಡೂ ಆಮ್ಲಗಳು ಸಹ ಸೇಬಿನಲ್ಲಿ ಇರುತ್ತೆ. ಹಾಗೆ ಜಠರದಲ್ಲಿ ಯಾವ ಆಮ್ಲ ಇರುತ್ತೆ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಇರುತ್ತೆ, ಎಚ್ ಸಿ ಎಲ್ ಅಂತ ಕರಿತೀವಿ. ಸೊ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿರುತ್ತೆ ಅಂದರೆ ಜಠರದಲ್ಲಿರುತ್ತೆ. ಹಾಗೆ ಟೀಯಲ್ಲಿ ಯಾವ ಆಮ್ಲ ಇರುತ್ತೆ ಅಂದರೆ ಆಕ್ಸಾಲಿಕ್ ಆಮ್ಲ ಇರುತ್ತೆ. ಹಾಗೆ ಮೆಣಸಿನಲ್ಲಿ ಸಹ ಆಕ್ಸಾಲಿಕ್ ಆಮ್ಲ ಇರುತ್ತೆ.
ದ್ರಾಕ್ಷಿಯಲ್ಲಿ ಟಾಟಾರಿಕ್ ಆಮ್ಲ ಇರುತ್ತೆ, ಹಾಗೆ ಮಾಲಿಕ್ ಆಮ್ಲ ಇರುತ್ತೆ. ಸೊ ಒಟ್ಟಾರೆಯಾಗಿ ಸಿಟ್ರಿಕ್ ಆಮ್ಲ ಯಾವ್ಯಾವ ಫ್ರೂಟ್ಸಲ್ಲಿರುತ್ತೆ ಅಂತ ನೋಡೋದಾದರೆ ಕಿತ್ತಳೆ, ನಿಂಬೆ, ಅನಾನಸ್, ನೆಲ್ಲಿಕಾಯಿ, ಮಾವು ಈ ಎಲ್ಲ ಹುಳಿಯಾದಂತಹ ಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರುತ್ತೆ. ಹಾಗೆ ಅಸಿಟಿಕ್ ಆಮ್ಲ ಯಾವುದ್ರಲ್ಲಿರುತ್ತೆ ಅಂದರೆ ವಿನೆಗರಲ್ಲಿರುತ್ತೆ. ಹಾಗೆ ಆಸ್ಕಾರ್ಬಿಕ್ ಆಮ್ಲ ಯಾವುಗಳಲ್ಲಿರುತ್ತೆ ಅಂತಂದರೆ ಸೇಬು, ಮೆಣಸು, ಟೀ ಈ ಎಲ್ಲ ಫುಡ್ ಐಟಮ್ಸಲ್ಲಿ ಆಸ್ಕಾರ್ಬಿಕ್ ಆಮ್ಲ ಇರುತ್ತೆ. ಮಾಲಿಕ್ ಆಮ್ಲ ಯಾವುಗಳಲ್ಲಿರುತ್ತೆ ಅಂದರೆ ಸೇಬು, ದ್ರಾಕ್ಷಿ ಇವುಗಳಲ್ಲಿ ಮಾಲಿಕ್ ಆಮ್ಲ ಇರುತ್ತೆ. ಆಕ್ಸಾಲಿಕ್ ಆಮ್ಲ ಯಾವುದ್ರಲ್ಲಿರುತ್ತೆ ಅಂದರೆ ಟೊಮ್ಯಾಟೊದಲ್ಲಿರುತ್ತೆ. ಹಾಗೆ ಮೆಥನೋಯಿಕ್ ಆಮ್ಲ ಯಾವುದ್ರಲ್ಲಿರುತ್ತೆ ಅಂತಂದರೆ ತುರಿಕೆ ಉಂಟು ಮಾಡುವಂತಹ ಗಿಡಗಳು ಹಾಗೆ ಕೀಟಗಳು ಇವೆರಡರಲ್ಲೂ ಸಹ ಮೆಥನೋಯಿಕ್ ಆಮ್ಲ ಇರುತ್ತೆ. ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. Thank you for watching.